ಮಠ ಮಂದಿರಗಳು ನಾಡಿನ ಸಂಸ್ಕೃತಿ, ಪರಂಪರೆ, ಸಂಸ್ಕಾರಗಳನ್ನು ಹೆಚ್ಚಿಸುತ್ತವೆ. ಶಾಂತಿ ನೆಮ್ಮದಿಯ ಪ್ರಮುಖ ಕೇಂದ್ರಗಳಾಗಿದ್ದು ಸರ್ವ ಜನರಲ್ಲಿ ಸಮಾನತೆ ಕಾಣಲು ಸಾಧ್ಯವಿದೆ ಎಂದು ಹೆಸ್ಕಾಂ ನಿಗಮದ ಅಧ್ಯಕ್ಷ ಸೈಯದ್ ಅಜ್ಜಂಪೀರ್ ಖಾದ್ರಿ ಹೇಳಿದರು.
ನೋಡೋಣ.
ಪಟ್ಟಣದಲ್ಲಿ ತ್ರಿಮೂರಲಿಂಗೇಶ್ವರ ದೇವಸ್ಥಾನದ ನೂತನ ಕಟ್ಟಡದ ಭೂಮಿ ಪೂಜೆ ವಿರಕ್ತ ಮಠದ ಸಂಗನಬಸವ ಸ್ವಾಮೀಜಿ ಚಾಲನೆ ನೀಡಿದರು. ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಖಾದ್ರಿ ಅವರು, ಮಠ ಮಂದಿರಗಳಿಲ್ಲದ ಗ್ರಾಮಗಳಿಲ್ಲ, ಬಾಳಿ ಬದುಕಲು ಮಾರ್ಗದರ್ಶನ ನೀಡಲಾಗುತ್ತಿದೆ. ಜನರಲ್ಲಿ ಭಕ್ತಿ ಮಾರ್ಗ ಮೂಡಲು ಸಾಧ್ಯವಾಗಿದೆ. ದೇವಸ್ಥಾನದ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಹಿಸಿ ವಿರಕ್ತ ಮಠದ ಸಂಗನಬಸವ ಸ್ವಾಮೀಜಿ ಚಾಲನೆ ನೀಡಿ ಮಾತನಾಡಿದರು. ಧರ್ಮದ ತಳಹದಿಯ ಮೇಲೆ ನಡೆದಾಗ ಮಾತ್ರ ಸರ್ವ ಸಮುದಾಯದ ಜನರಲ್ಲಿ ಸಮಾನತೆ ಮನೋಭಾವನೆ ಬೆಳೆಯಲು ಸಾಧ್ಯವಿದೆ. ಪ್ರತಿಯೊಬ್ಬರು ದಾನ ಧರ್ಮದ ಕಾಯಕದಲ್ಲಿ ನಿರತರಾಗಬೇಕು, ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡಬೇಕು ಎಂದರು. ನೂತನ ಕಟ್ಟಡಕ್ಕೆ
9 ದಿವಸ 9 ದೇವಿಗಳ ಪೂಜಾ ಪುನಸ್ಕಾರ ಮಾಡಿ ನಾವು ಪ್ರಾರ್ಥನೆ ಮಾಡುವಂಥ ಒಂದು ನಮ್ಮ ದೇಶದ ಸಂಸ್ಕೃತಿ. ಭಾರತದಲ್ಲಿ ಎಲ್ಲ ಕಡೆ.
ವಿಷ್ಣು ಮಹೇಶ ಮೂರನ್ನು ಒಂದೇ ಲಿಂಗದಲ್ಲಿ ಕಾಣಬೇಕು ಅಂತಂದ್ರೆ ನಾವು ಎಲ್ಲಿಗೆ ಬರಬೇಕಪ್ಪ ಅಂತಂದ್ರೆ ಶಿಗ್ಗಾವಿಗೆ ಬರಬೇಕು. ಶಿಗ್ಗಾವಿ ಒಳಗಿದ್ದಂಥ ತ್ರಿಮೂರ್ತಿ ಲಿಂಗು ಮತ್ತೆಲ್ಲೂ ಇಲ್ಲ ಅಂದಮೇಲೆ ಇದರ ಜೀರ್ಣೋದ್ಧಾರ ಆಯಿತು.
ಪ್ರತಿಯೊಬ್ಬರೂ ಕಂಕಣಬದ್ಧರಾಗಿ ನಿಲ್ಲಬೇಕು ಎಂದರು. ಪುರಸಭೆ ಅಧ್ಯಕ್ಷ ಸಿದ್ದಾರ್ಥಗೌಡ ಪಾಟೀಲ ಮಾತನಾಡಿ, ಪುರಸಭೆ ಸದಸ್ಯ ರಮೇಶ ವನಹಳ್ಳಿ, ಶಿವಾನಂದ ಸ್ವಾಮಿ ಹಿರೇಮಠ, ಮಲ್ಲಯ್ಯ ಹಿರೇಮಠ, ಮುಖಂಡರಾದ ಶಂಕರಪ್ಪ ಅರಳೇಶ್ವರ, ಶಂಭಣ್ಣ ಹಾವೇರಿ, ಫಕೀರಪ್ಪ ಕುಂದೂರ, ಶಂಕರಗೌಡ್ರ ಪಾಟೀಲ, ದಂಡಪ್ಪ ನವಲಗುಂದ, ಶಿವಯೋಗಿಯಪ್ಪ ನವಲಗುಂದ, ಬಸವರಾಜ ಬಡ್ಡಿ, ಶಿವಪ್ರಕಾಶ ಹಿರೇಮಠ, ಚೆನ್ನಪ್ಪ ಚಿಟ್ಟಿ, ಸಣ್ಣವೀರಪ್ಪ ಅರಳೇಶ್ವರ, ಮಾಲ್ತೇಶ ಯಲಿಗಾರ, ಮಾಲ್ತೇಶ ಯಲಿಗಾರ, ಶಂಕರಗೌಡ ಪಾಟೀಲ, ರಾಜಣ್ಣ ವಿರಕ್ತಮಠ, ಶಂಭಣ್ಣ ಹಾವೇರಿ, ಈರಪ್ಪ ಹೊಟ್ಟೂರ, ಶಂಕರಪ್ಪ ಯಲವಿಗಿ, ಚೆನ್ನಪ್ಪ ಚಿಟ್ಟಿ, ಶಿವಬಸಪ್ಪ ಗಂಜಿಗಟ್ಟಿ, ತ್ರಿಮೂರಲಿಂಗೇಶ್ವರ ದೇವಸ್ಥಾನದ ಸೇವಾ ಸಮಿತಿ ಸದಸ್ಯರು, ಭಕ್ತರು ಉಪಸ್ಥಿತರಿದ್ದರು. Suresh Yaligara, 9 live news, Shiggavi.